ವಿದ್ಯಾರ್ಥಿ ಜೀವನದಲ್ಲಿ ಬಹಳ ಪ್ರಮುಖ ಘಟ್ಟ ಅಂತ ಹೇಳಿದ್ರೆ ಅದು SSLC. ಈಗಾಗಲೇ ರಿಸಲ್ಟ್ ಬಂದಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಥಮ, ಹಾಗೆ ಉಡುಪಿ ಜಿಲ್ಲೆ ದ್ವಿತೀಯ ಸ್ಥಾನ ಪಡೆದಿದೆ. ಒಟ್ಟಾರೆಯಾಗಿ 16 ಜನ ವಿದ್ಯಾರ್ಥಿಗಳು 625ಕ್ಕೆ 625 ಅಂಕವನ್ನು ಪಡೆದಿದ್ದಾರೆ. ಅದು ನಮ್ಮ ಬೆಳ್ತಂಗಡಿ ತಾಲೂಕು ಕೂಡ ಏನು ಹೊರತಾಗಿಲ್ಲ. ಬೆಳ್ತಂಗಡಿ ತಾಲೂಕಿನ ಅನುಗ್ರಹ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನ ಶ್ಯಾರನ್ ಡಿಸೋಜ ಅನ್ನುವಂಥವ್ರು 625ಕ್ಕೆ 623 ಅಂಕವನ್ನು ಪಡೆದ ಮೂಲಕ ಬಹಳ ಒಂದು ಈ ಸ್ಕೂಲಿಗಿನ ಬಹಳ ಹೆಮ್ಮೆಗೆ ಪಾತ್ರರಾಗಿದ್ದಾರೆ. ಕಂಗ್ರ್ಯಾಚುಲೇಷನ್. ಓಕೆ, ಎಷ್ಟು ರ್ಯಾಂಕ್ ಸಿಕ್ಕಿರೋದು ನಿಮಗೆ?
ಮೂರನೇ.
ಮೂರನೇ ಸ್ಥಾನ, ನಮ್ಮ ರಾಜ್ಯಕ್ಕೇನೆ ಮೂರನೇ ರ್ಯಾಂಕ್ ಸಿಕ್ಕಿದೆ. ಹೇಗೆ ಅನಿಸ್ತಾ ಇದೆ? ಈ ಒಂದು ಖುಷಿನ ಹೇಗೆ ನೀವು ವ್ಯಕ್ತಪಡಿಸ್ತೀರಾ?
ತುಂಬ ಖುಷಿ ಆಗ್ತಿದೆ. ಎಲ್ಲ correspondent, principal, teachers, non teaching staff ಎಲ್ಲರಿಂದ ತುಂಬ ಸಪೋರ್ಟ್ ಇತ್ತು. ಎಲ್ಲರೂ ನನ್ನ ಪೊಟೆನ್ಷಿಯಲನ್ನು ಪುಷ್ ಮಾಡಿದ್ದಾರೆ, ನನಗೆ ತುಂಬ ಪುಷ್ ಮಾಡಿದ್ದಾರೆ ಇಲ್ಲಿ ತನಕ ಬರಬೇಕಾದ್ರೆ. ಸೊ ಫಸ್ಟ್ thanks ಅವರಿಗೆಲ್ಲರಿಗೂ.
ಓಕೆ
ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. My brother also ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾವುದೇ ರೀತಿಯ ರಿಗ್ರೆಟ್ ಅಂತ ಇಲ್ಲ.
ಓಕೆ
625 ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಇನ್ನು ರಿವ್ಯಾಲ್ಯೂಯೇಷನಿಗೆ ಹಾಕಬೇಕಂತ ಇದ್ದೇನೆ.
ಸೊ ಆಕ್ಚುಲಿ ಯಾವುದ್ರಲ್ಲಿ ನಿಮಗೆ ಮಾರ್ಕ್ ಹೋಯಿತು? ಆ ಎರಡು ಮಾರ್ಕ್
ಸೈನ್ಸ್ ಆ್ಯಂಡ್ ಕನ್ನಡ.
ಅಲ್ಲಿ ಒಂದೊಂದು ಮಾರ್ಕ್ ಹೋಗಿದೆ.
ಹೌದು.
ಸೊ ಮತ್ತೆ ರಿವ್ಯಾಲ್ಯೂಯೇಷನ್ ಹಾಕ್ತೀರಾ?
ಹೌದು.
ಓಕೆ, ಆಮೇಲೆ ನೀವು ನಮ್ಮ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಪಡೆಯುವಂಥ ಒಂದು ಸಾಧ್ಯತೆ ಕೂಡ ಇದೆ. ಇನ್ನೊಂದು, ನಿಮ್ಮ ಈ ಹಾರ್ಡ್ ವರ್ಕ್ ಬಗ್ಗೆ ಹೇಳೋದು, ನೀವು ಯಾವ ಥರ ಸ್ಟಡೀಸ್ಗೆಲ್ಲ ಟೈಮ್ ಟೇಬಲ್ ಫಿಕ್ಸ್ ಮಾಡಿದ್ರಿ, ಯಾವ ಥರ ಓದ್ತಾ ಇದ್ರಿ, ಏನು ಅಂತ?
ಹಾರ್ಡ್ ವರ್ಕ್ ಹಾಕಿದ್ದೇನೆ, ಅಫ್ಕೋರ್ಸ್ ತುಂಬ ಹಾರ್ಡ್ ವರ್ಕ್ ಹಾಕಿದ್ದೇನೆ. ಬಟ್ ತುಂಬ ಅಂತ ಪ್ರೆಷರ್ ಎಂತ ತಗೊಳ್ಳಿಲ್ಲ.
ಓಕೆ
ಹೆಲ್ತಿಗೆ ಮತ್ತು ಸ್ಲೀಪಿಗೆ ಇಂಪಾರ್ಟೆನ್ಸ್ ಕೊಡ್ತಿದ್ದೆ.
ಓಕೆ
ಯಾವತ್ತೂ ಸಹ ತುಂಬ ಅರ್ಲಿ ಆರ್ ತುಂಬ ಲೇಟ್ ಅಂತ ನಿದ್ದೆ ಅಂತ ಇರಲಿಲ್ಲ.
ಓಕೆ.
ಸೊ
ಇನ್ನೊಂದು, ಆ್ಯಕ್ಚುಲಿ ಕೆಲವರು ಬರೀ ಓದಲ್ಲಿ ಮಾತ್ರ ಇರ್ತಾರೆ, ಬಟ್ ನಿಮ್ದು ಏನಾದ್ರು ಕರಿಕ್ಯುಲರ್ ಆಕ್ಟಿವಿಟಿ ಇದೆಯಾ, ಬೇರೆ ಯಾವುದ್ರಲ್ಲಿ ಇದ್ದೀರಾ ನೀವು?
yes, district level football player, also keyboard play ಮಾಡಿದ್ದೇನೆ ಡಿವಿಷನ್ ಲೆವೆಲ್ ಕಾಂಪಿಟೇಷನ್ಸಿಗೆ. Also good at singing, dance, everything.
okay, So ಎಲ್ಲದರಲ್ಲಿ ಇದ್ದೀರಾ, ಸೊ Allrounder.
Yes.
So ಇವತ್ತು ನೀವು ಒಂದು SSLCಯಲ್ಲಿ ಒಂದು ಮೂರನೇ ಸ್ಥಾನ ಪಡೆದಿರಾ. ನೆಕ್ಸ್ಟ್ ನೀವು ರಿವ್ಯಾಲ್ಯೂಯೇಷನ್ ಹಾಕಿದ್ರೆ ಫಸ್ಟ್ ರ್ಯಾಂಕ್ ಕೂಡ ಬರ್ತೀರಾ. ಆ ಒಂದು ಖುಷಿಗೆ ನಮ್ಮ ಸುದ್ದಿ ನ್ಯೂಸ್ನ ವೀಕ್ಷಕರಿಗೋಸ್ಕರ ಒಂದು ಹಾಡನ್ನು ಹಾಡಬೇಕು ನೀವು.
<laughs>
ಆನ್ ಸ್ಪಾಟ್ ನೀವು ಏನು ಹೇಳ್ತೀರೋ ಅದು ನಿಮ್ಗೆ ಬಿಟ್ಟಿದ್ದು, ಒಂದು ಹಾಡನ್ನು ಹೇಳಿ ಒಂದು ಖುಷಿಗೋಸ್ಕರ.
Bless the Lord, oh my soul, oh my soul, I'll worship your holy name. Sing like never before, oh my soul, I'll worship your holy name.
ಸೊ ನೀವು ಸ್ಟಡೀಸ್ ಮಾಡಬೇಕಾದ್ರೆ ಹೆಚ್ಚಾಗಿ ಓದಬೇಕಾದ್ರೆ ನಿದ್ದೆ, ನೀವಾಗಲೇ ಹೇಳಿದ್ರಿ ನಾನು ನಿದ್ದೆ ಕೆಡಲ್ಲ, ಹೆಲ್ದಿಯಾಗಿ ಓದ್ತಾ ಇದ್ದೆ ಅಂತ. ಸೊ ನಿಮ್ಮ ಆ ಒಂದು ಎಷ್ಟು ಹವರ್ ನೀವು ಓದ್ತಾ ಇದ್ರಿ?
ಅರೌಂಡ್ ದಿನಕ್ಕೆ ಈಗ ಸ್ಕೂಲಿಂದ 4:30 ಅಷ್ಟೊತ್ತಿಗೆ ವಾಪಸ್ ಬಂದರೆ ಮತ್ತೆ ಒಂದು ಸ್ವಲ್ಪ free time, then from 6 o'clock to 7 o'clock studies, then ಸ್ವಲ್ಪ ಪುನಃ free time, then again studies from 8 o'clock ಹಾಗೆ.
Okay, so football, keyboard, singing, dancing ಎಲ್ಲದರಲ್ಲೂ ಇದ್ದೀರಾ. ಸೊ ಎಲ್ಲವನ್ನು ಹೇಗೆ ನೀವು ಮ್ಯಾನೇಜ್ ಮಾಡ್ತಾ ಇದ್ರಿ?
ಮ್ಯಾನೇಜ್ ಅಂದರೆ ಪ್ರಯಾರಿಟಿ ಇರಬೇಕು, ಸ್ಟಡೀಸ್ ಫಸ್ಟ್ ಅಂತ ಯಾವತ್ತು ಅದೊಂದು ರಿಯಲೈಸೇಷನ್ ಇರಬೇಕು. ಎಲ್ಲದರಲ್ಲೂ ಇರಬೇಕು, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಬೇಕು, ಬಟ್ ಸ್ಟಡೀಸ್ ಫಸ್ಟ್ ಅಂತ ಒಂದು ರಿಯಲೈಸೇಷನ್ ಇರಲೇಬೇಕು.
ಸೊ ನೆಕ್ಸ್ಟ್ ಯಾವ ಕೋರ್ಸ್ ತಗೋಬೇಕು ಅನ್ನೋದು idea?
PCMB.
PCMB.
Yes.
Okay, so ಏನಾದರೂ ಇದಕ್ಕೆಲ್ಲ ಪ್ರಿಪರೇಷನ್ ಆಗಿದೆಯಾ?
Preparation, <laughs> yes, I am prepared.
Okay okay. So ಈಗ ನೀವು ಆ್ಯಕ್ಚುಲಿ ನಿಮ್ಮ ಸಿಬ್ಲಿಂಗ್ಸ್ ಯಾರಿದ್ದಾರೆ?
Yes, ಅಣ್ಣ ಇದ್ದಾನೆ.
ಅವ್ರು ಏನು ಮಾಡ್ತಿದ್ದಾರೆ?
ಎಸ್, ಅವನು ಇನ್ನು first year degree BBA in.
ಹಾಂ ಹಾಂ. Okay, ಈಗ ನಿಮ್ಗೆ ರಿಸಲ್ಟ್ ಬಂತು, ಫಸ್ಟ್ ನೀವು ಯಾರಿಗೆ ಹೇಳಿದ್ರಿ?
First <laughs> parents and then principal, then ಮತ್ತೆ ನಮ್ಮ ಫ್ಯಾಮಿಲಿ ಅವರಿಗೆ.
ರಿಯಾಕ್ಷನ್ ಹೇಗಿತ್ತು?
ತುಂಬ ಖುಷಿಯಾಗಿದೆ ಎಲ್ಲರಿಗೂ.
ಓಕೆ, ಸೊ ಹಾಗಾದ್ರೆ ನಿಮ್ಮ ಒಂದು ತಂದೆಯನ್ನು ಮಾತನಾಡಿಸಲೇಬೇಕು. ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನಮಸ್ತೆ, ಜಯ ಅಂತ.
ಓಕೆ, ಈಗ ನಿಮ್ಮ ಮಗಳು ಶೇರನ್ ಅವರು 623 ಅಂಕವನ್ನು ಪಡೆದಿದ್ದಾರೆ. ಇದರ ಬಗ್ಗೆ ನೀವು ಏನು ಹೇಳ್ತೀರಿ?
ಅವಳಿಗೆ ಔಟ್ ಆಫ್ ಔಟ್ ನಿರೀಕ್ಷೆ ಇತ್ತು, ಸಾಧ್ಯ ಆಗಲಿಲ್ಲ. ಬಟ್ ಅವಳ ಸಾಧನೆ ಬಗ್ಗೆ ನಮಗೆ ತುಂಬ ಖುಷಿ ಇದೆ. Special thanks to principal sir and ಅವಳ ಸ್ಟಾಫ್. ಅವಳ ಸಾಧನೆ ಹಿಂದೆ ಇರೋದು ಖಂಡಿತ ಅವಳ ಅನುಗ್ರಹ ಸ್ಕೂಲ್. ನಾವಿಬ್ಬರು ಎಂಪ್ಲಾಯೀಸ್, ಹಾಗಾಗಿ ಹೆಚ್ಚು ಟೈಮ್ ನಮಗೆ ಅವಳಿಗೆ ಕೊಡಲಿಕ್ಕೆ ಆಗ್ತಿರ್ಲಿಲ್ಲ.
ಓಕೆ,
ಅವಳೆಲ್ಲ ಟ್ಯಾಲೆಂಟ್ಸ್ಗಳನ್ನು ಶಾಲೆ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ. Special thanks to Anugraha institution. ಮತ್ತು ಅವಳ ಹಾರ್ಡ್ ವರ್ಕ್ ಮತ್ತು ಡೆಡಿಕೇಶನ್. ನಾನು ಹೇಳ್ತಾ ಇದ್ದೆ ಎಲ್ಲದಕ್ಕೂ ಪ್ರಯಾರಿಟಿ ಬೇಕು, ಬಟ್ ಸ್ಟಡೀಸ್ ಇಂಪಾರ್ಟೆಂಟ್ ಅಂತ. ಹಾಗಾಗಿ ಅದನ್ನು ಅವಳು ಮಾಡಿ ತೋರಿಸಿದ್ದಾಳೆ. ಮಗಳ ಬಗ್ಗೆ ತುಂಬ ಖುಷಿ ಇದೆ ನನಗೆ, ಹೆಮ್ಮೆ ಇದೆ.
ಹೆಮ್ಮೆ ಇದೆ, ಯಾಕೆಂದ್ರೆ ಅವಳು ಆಲ್ರೌಂಡರ್ ಬೇರೆ, ಸಿಂಗಿಂಗ್, ಡ್ಯಾನ್ಸಿಂಗ್, ಕೀಬೋರ್ಡ್, ಫುಟ್ಬಾಲ್ ಅಂದ್ರೆ ಒಂದು ಕ್ಷೇತ್ರ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಇದ್ದಾರೆ.
ಒಂದು ಮರ್ತಿದ್ದಾಳೆ ಅವಳು, ಒಳ್ಳೆ ಆರ್ಟಿಸ್ಟ್ ಕೂಡ, ತುಂಬ ಪೇಂಟಿಂಗ್ಸ್ ಮಾಡಿದ್ದಾಳೆ.
ಓಹೋ ಹೋ ಹೋ.
ಇವತ್ತಿನ ಖುಷಿಗೆ ಒಂದು ಪೇಂಟಿಂಗ್ ಅರ್ಧದಲ್ಲಿ ಸ್ಟಾಪ್ ಮಾಡಿಟ್ಟು ಬಂದಿದ್ದಾಳೆ.
ಓಕೆ ಓಕೆ. ಸೊ ನಿಮಗೆ
ಎಲ್ಲದರಲ್ಲೂ ಇದ್ದಾಳೆ, ತುಂಬ ಖುಷಿ, ಆಲ್ರೌಂಡರ್ ಅವಳು.
ಓಕೆ, ಸೊ ಇವತ್ತಿನ ಮಾರ್ಕ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅವ್ರು ಮತ್ತೆ ರಿವ್ಯಾಲ್ಯೂಷನ್ ಕೂಡ ಹಾಕುವ ಅಂದಾಜು ಕೂಡ ಇದೆ.
ಹಾಕಬೇಕು ಅಂತ ಇದ್ದೇವೆ, ಬಂದರೆ ಸ್ಟೇಟಿಗೆ ಫಸ್ಟ್ ಬರ್ತಾಳೆ.
Thank you, thank you.
Thank you.
ಇನ್ನೊಂದು, ಹೆಣ್ಮಕ್ಳಂದ್ರೆ ತುಂಬ ಹೆಚ್ಚು ಪ್ರೀತಿ ಮಾಡೋದು ತಂದೆ ಅಂತ ಎಲ್ರಿಗೂ ಗೊತ್ತು. ತಂದೆ ಮಗಳ ಬಾಂಧವ್ಯ ಅದು ಅದಕ್ಕೆ ನಾವು ಹೇಳಕ್ಕಾಗಲ್ಲ. ಸೊ ಈಗ ನಿಮ್ಮ ಮಗಳು ನಮ್ಮ ಸ್ಟೇಟಿಗೆ 3ನೇ ರ್ಯಾಂಕ್ ಪಡೆದಿದ್ದಾರೆ. ಸೊ ನಾನಾಗಲೇ ಹೇಳ್ದಂಗೆ ನೆಕ್ಸ್ಟ್ ಫಸ್ಟ್ ರ್ಯಾಂಕ್ ಬಂದರೂ ಬರ್ಬೋದು. ಸೊ ಇದೀಗ ಈ ಖುಷಿಯ ಬಗ್ಗೆ ನೀವು ಹೇಗೆ ಏನು?
ಖಂಡಿತ ನನ್ನ ಮಗಳ ಸಾಧನೆ ಬಗ್ಗೆ ತುಂಬ ಹೆಮ್ಮೆ ಇದೆ. ಅವಳ ಎಲ್ಲ ಸಾಧನೆಗೆ ಪ್ರಮುಖ ಕಾರಣ ಅನುಗ್ರಹ ಶಾಲೆ. ಅವಳು ಚಿಕ್ಕಂದಿನಿಂದಲೂ LKGಯಿಂದ ಇಲ್ಲಿವರೆಗೆ ಕೂಡ ಎಲ್ಲ ನಾನ್ ಟೀಚಿಂಗ್ ಸ್ಟಾಫಿಂದ ಹಿಡಿದು ಎಲ್ಲ ಟೀಚಿಂಗ್ ಸ್ಟಾಫ್, ಸ್ಪೆಷಲಿ ಪ್ರಿನ್ಸಿಪಾಲ್, ಇಲ್ಲಿವರೆಗೆ ಬಂದಿರುವಂಥ ಪ್ರಿನ್ಸಿಪಾಲ್ಗಳು, ಕರೆಸ್ಪಾಂಡೆಂಟ್ಗಳು ಮತ್ತು ಈಗಿನ ಪ್ರಿನ್ಸಿಪಾಲ್ ಸ್ಪೆಷಲಾಗಿ ತುಂಬ ಅವಳಿಗೆ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ ಮಾಡಿ ಅವಳಿಗೆ ಈ ಒಂದು ಸಾಧನೆ ಮಾಡಲಿಕ್ಕೆ ಅವ್ರಿಗೆ ತುಂಬ ಆಸೆ ಇತ್ತು ಅವಳು 625 ತೆಗಿಬೇಕು ಅಂತೇಳಿ. ಬಹುಶಃ ಈಗ ಆಗಲಿಲ್ಲ, ಆದರೆ ರಿವ್ಯಾಲ್ಯೂಯೇಷನಲ್ಲಿ ಖಂಡಿತ ಬರ್ಬೋದು ಅಂತೇಳಿ ನಮಗೆ ಒಂದು ಆಸೆ ಇದೆ. ಬಟ್ ಬಾರದಿದ್ದರೂ ನಮಗೆ ಏನು ಬೇಸರ ಇಲ್ಲ. 623, it's a very good achievement.
ಹೌದು,
ಹಾಗಾಗಿ ಅದೇ really we are proud of.
Full ಖುಷಿ ಇದೆ. ಸೊ ಸೆಲೆಬ್ರೇಷನ್ ಹೇಗಿದೆ?
ತುಂಬ ಖುಷಿ. ಸೆಲೆಬ್ರೇಷನ್ ಇದೆ, ಮಾಡಬೇಕು ಅಂತ ಇದೆ. ಬಟ್ ಸ್ಪೆಷಲಿ ಅವಳು ಓದುವಂಥದ್ದು ಅವಳು ಬಹಳ ಕಡಿಮೆ ಓದ್ತಾ ಇದ್ಲು, ತುಂಬ ಕಡಿಮೆ ಓದ್ತಾ ಇದ್ಲು. ನನಗೆ ಕೆಲವೊಂದು ಸರಿ ಟೆನ್ಷನ್ ಆಗ್ತಾಯಿತ್ತು. ಕೆಲವೊಂದು ಸರಿ ಅಂದರೆ ಅವಳು ಮನೆಯಲ್ಲಿದ್ದಾಗ ಹೆಚ್ಚು ಟೈಮ್ ಅವಳು ಗಿಟಾರ್ ಹಿಡ್ಕೊಂಡು ಅವಳಿಗೆ ಗಿಟಾರ್ ಇತ್ತೀಚೆಗೆ ಅವಳಿಗೆ ಅದೊಂದು ಕ್ರೇಜ್ ಶುರು ಆಯಿತು.
ಓಕೆ.
ತುಂಬ ಹೊತ್ತು ಗಿಟಾರಲ್ಲಿ ಇರ್ತಿದ್ಲು, ಓದ್ತಾ ಇರಲಿಲ್ಲ, ನಿಜವಾಗ್ಲೂ ಓದ್ತಾ ಇರಲಿಲ್ಲ. ಅವಳು ಹೇಳಿದ್ದಷ್ಟು ಅವರ್ಸ್ ಖಂಡಿತ ಅವಳು ಓದಲಿಲ್ಲ. ಅವಳು ಹೇಳಿದ್ಲು 7 to 8 ಮತ್ತು 8 ನಂತರ ಓದ್ತಾರೆ, ಖಂಡಿತ ಅವಳು ಓದಲಿಲ್ಲ ಅಷ್ಟು. ಆದರೂ ಕೂಡ ಅವಳು ಸಾಧನೆ ಮಾಡಿದಳು. ಮತ್ತು ನಮಗೆ ಒಂದು ಧೈರ್ಯ ಇತ್ತು, ಅವಳಿಗೆ ಒಂದು ಆ ಒಂದು ಕೆಪಾಸಿಟಿ ಇತ್ತು ಅಂತ ನಮಗೆ ಗೊತ್ತಿತ್ತು. ಹಾಗಾಗಿ ತುಂಬ ಖುಷಿಯಾಗಿದೆ.
ಅಷ್ಟು ಓದ್ದೇನೆ ಇಷ್ಟು ದೊಡ್ಡ ಸಾಧನೆ ಮಾಡಿರೋದು ಸಣ್ಣ ವಿಷಯ ಅಲ್ಲ.
ಹೌದು, ತುಂಬ ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ.
ಈಗಂತೂ ಫುಲ್ ಖುಷಿ ಆಯ್ತಲ್ಲ? ಇನ್ನೊಂದು, ಈಗ ನೀವು ಮಾರ್ಕ್ ಪಡೆದಿದ್ದೀರಾ, ನೀವೆಲ್ಲ ಫುಲ್ ಹೈಲೈಟ್ ಆಗ್ತಾ ಇದ್ದೀರಾ. ಅದೆಷ್ಟೋ ಮಂದಿ ಎಫರ್ಟ್ ಹಾಕ್ತಾರೆ, ಬಟ್ ಅಂತಹ ಒಂದು ರಿಸಲ್ಟ್ ಸಿಕ್ಕೋದಿಲ್ಲ, ಫೇಲ್ ಆಗಿರ್ತಾರೆ. ಸೊ ಅಂಥವ್ರಿಗೆ ಈಗ ನೀವು ಏನಾದರೂ ಒಂದು ಹೇಳೋದಾದ್ರೆ ಏನು ಹೇಳ್ತೀರಾ?
Life is not about only marks. Marks, ಒಂದು ಮಾರ್ಕ್ಸ್ ಸಿಕ್ಕಿದ ತಕ್ಷಣ ಲೈಫ್ ಎಂಡ್ ಆಗುದಂತ ಅಲ್ಲ. ಮತ್ತು ಪೇರೆಂಟ್ಸಿಗೆ ಕೂಡ ಒಂದು ಹೇಳುದು ನಾನು, placing expectations is not wrong, forcing them to live up to their expectations is wrong. ಅದಕ್ಕೆ ಅವರದ್ದು ಮಕ್ಕಳದ್ದು ಲೈಫ್ ಎಂಡ್ ಆಗುದಿಲ್ಲ ಇಷ್ಟರಲ್ಲಿ. That is my.
ನೋಡಿ, ಎಂತಹ ಒಳ್ಳೆಯ ಮಾತನ್ನು ಹೇಳಿದ್ರೆ. ಯಾಕಂದ್ರೆ ಕೇವಲ ಓದು ಒಂದು ಮಾರ್ಕ್ ಅಷ್ಟೇ ಒಂದು ಭವಿಷ್ಯಕ್ಕೆ ಏನು ಇಂಪಾರ್ಟೆಂಟ್ ಅಲ್ಲ. ಅದರ ಬದಲಾಗಿ ಆ ಮಕ್ಕಳಿಗೆ ಏನು ಇಷ್ಟನೋ ಅದರತ್ತ ಒತ್ತನ್ನು ಕೊಡಿ. ಕೇವಲ ಮಾರ್ಕ್ ಪಡಿಬೇಕು, ಪಾಸ್ ಆಗಬೇಕು, ಓದಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಬೇಡಿ. ಒಂದು ಈಗ ಫೈಲ್ ಆದರೂ ಕೂಡ ಅವರ ಒಂದು ಮನಸ್ಥಿತಿನ ಅರ್ಥ ಮಾಡಿಕೊಂಡು ಅವರಿಗೆ ಬೆಂಬಲವನ್ನು ಕೊಡಿ, ಮತ್ತೆ ಎಕ್ಸಾಮ್ ಬರೆಯುವಂಥ ಒಂದು ಪ್ರೋತ್ಸಾಹವನ್ನು ಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದೀಗ ಸರ್ ಬನ್ನಿ sir, principal sir Vijay sir, PUCಯಲ್ಲಿ ಕೂಡ ನಾವು ಲಾಸ್ಟ್ ಟೈಮ್ ಬಂದಿದ್ವಿ, ಬಹಳ ಉತ್ತಮ ಮಾರ್ಕ್ ಬಂದಿತ್ತು. ಇದಕ್ಕೆ SSLC ಕೂಡ ನಿಮ್ಮ ಶಾಲೆ, ನಿಮ್ಮ ಸ್ಕೂಲ್ನ ಒಬ್ಬರು ಶಾರನ್ ಅನ್ನೋಂಥವ್ರು, ಗಾಯನ್ ಅನ್ನೋಂಥವ್ರು ಬಹಳ ಉತ್ತಮ ಅಂಕವನ್ನು ಪಡೆದಿದ್ದಾರೆ. ಇದರ ಬಗ್ಗೆ ಏನು ಹೇಳ್ತೀರಿ?
ಇವತ್ತು SSLC result declare ಆಗಿದೆ. ಮೊತ್ತ ಮೊದಲನೇದಾಗಿ ನಮಗೆ ಈ ವರ್ಷ ಕೂಡ 100% ಫಲಿತಾಂಶ ಬಂದಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ.
ಹೋದ ವರ್ಷ ಕೂಡ ನಮಗೆ 100% ಫಲಿತಾಂಶ ಬಂದಿತ್ತು. ಈ ವರ್ಷ ಕೂಡ 100% ಫಲಿತಾಂಶ ಬಂದಿದೆ. ಹೋದ ವರ್ಷ ಮಕ್ಕಳು ಸ್ವಲ್ಪ ಕಡಿಮೆ ಇದ್ದರು, ಈ ವರ್ಷ ಮಕ್ಕಳು ಜಾಸ್ತಿ ಇದ್ದಾರೆ. 95 ಜನ ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನು ಈ ವರ್ಷ ಅವರು ಬರೆದಿದ್ರು. ಅದರಲ್ಲಿ 95 ವಿದ್ಯಾರ್ಥಿಗಳು ಪಾಸಾಗಿ 100% ಫಲಿತಾಂಶ ನಮಗೆ ಸಿಕ್ಕಿದೆ. ಅದರಲ್ಲಿ 40 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ಸ್ ಅಂದರೆ ವಿಶಿಷ್ಟ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಈ ನಂಬರ್ ಕೂಡ, ಈ ಸಂಖ್ಯೆ ಕೂಡ ಈ ವರ್ಷ ನಮಗೆ ಜಾಸ್ತಿ ಆಗಿದೆ. ಫಸ್ಟ್ ಕ್ಲಾಸ್ 52 ವಿದ್ಯಾರ್ಥಿಗಳು, ಸೆಕೆಂಡ್ ಕ್ಲಾಸ್ ಕೇವಲ 3 ವಿದ್ಯಾರ್ಥಿಗಳು. ಶರುಣ್ ಡಿಸೋಜ 625ರಲ್ಲಿ 623 ಅಂಕಗಳನ್ನು ಪಡೆದು ನಮ್ಮ ರಾಜ್ಯದಲ್ಲಿ 3ನೇ ರ್ಯಾಂಕ್. ಹಾಗೂ ಇನ್ನೊಂದು ಸಂತೋಷದ ವಿಷಯ ಅಂದರೆ ತಾಲೂಕಿಗೆ, ಈ ಬೆಳ್ತಂಗಡಿ ತಾಲೂಕಿಗೆ ಅವಳು ಪ್ರಥಮ ಸ್ಥಾನಿಯಾಗಿದ್ದಾಳೆ. ಹಾಗೆ ಗಾಯನ MY 625ರಲ್ಲಿ 620 ಅಂಕಗಳನ್ನು ಪಡೆದು ಸ್ಟೇಟಲ್ಲಿ 6ನೇ ಸ್ಥಾನವನ್ನು ಪಡೆದಿದ್ದಾಳೆ. ಸೊ 600ಕ್ಕಿಂತ ಹೆಚ್ಚು ಅಂಕಗಳು ಆ 7 ಜನ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ ಅಂತ ಹೇಳಲಿಕ್ಕೂ ಕೂಡ ನಮಗೆ ತುಂಬ ಸಂತೋಷ. ನಾನು ಈ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಅವರ ಕಷ್ಟ, ವಿಶೇಷವಾಗಿ ನಮ್ಮ ಹಿಂದುಳಿದ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಜಾಸ್ತಿ ಗಮನವನ್ನು ಕೊಟ್ಟು ನಮ್ಮ ಫಲಿತಾಂಶವನ್ನು ಅವರು ಚೆನ್ನಾಗಿ ಬರಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಹಾಗೆ ಸಂಚಾಲಕರು ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ನನ್ನ ಕೃತಜ್ಞತೆಗಳು. ಅವರ ಸಹಕಾರ ಇಲ್ಲದಿದ್ದರೆ ಖಂಡಿತವಾಗಿ ನಮಗೆ ಇಲ್ಲಿ ಯಶಸ್ಸನ್ನು ನಮ್ಮ ತರಲಿಕ್ಕೆ ನಮಗೆ ಸಾಧ್ಯ ಆಗುವುದಿಲ್ಲ. ಸೊ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತೇನೆ. ಹಾಗೂ ಎಲ್ಲ ಪೋಷಕರಿಗೂ ಕೂಡ ನಮ್ಮ ಜೊತೆಗೆ ತುಂಬ ಒಳ್ಳೆಯದಾಗಿ ಅವರು ಸ್ಪಂದಿಸಿದ್ದಾರೆ. ನಾವು ಸ್ಪೆಷಲ್ ಕ್ಲಾಸಸ್, ವಿಶೇಷ ತರಗತಿಗಳು ನಡೆಸುವಾಗ ಶನಿವಾರ ಇರಲಿ ಅಥವಾ ಶಾಲೆ ಬಿಟ್ಟ ಸಮಯದಲ್ಲಿ 5 ಗಂಟೆ 5:30 ಗಂಟೆ ತನಕ ಕೂಡ ಮಕ್ಕಳನ್ನು ನಾವು ಇಲ್ಲಿ ನಿಲ್ಲಿಸಿ ಅವರಿಗೆ ಓದಿಸ್ತಿದ್ದೇವೆ. ಈ ಸಂದರ್ಭದಲ್ಲಿ ಅವರು ಕೂಡ ಚೆನ್ನಾಗಿ ನಮಗೆ ಸ್ಪಂದಿಸಿದ್ದಾರೆ. ವಿಶೇಷವಾಗಿ ಶರಣ್ ಡಿಸೋಜ ಇವರಿಗೆ ನಮ್ಮ ಕೃತಜ್ಞತೆಗಳು. ನಮ್ಮ ಸ್ಕೂಲಿಗೆ ಟಾಪರ್, ತಾಲೂಕಿಗೂ ಟಾಪರ್ ಹಾಗೂ ರಾಜ್ಯ ಮಟ್ಟದಲ್ಲಿ 3ನೇ ಸ್ಥಾನವನ್ನು ಪಡೆದಿದ್ದಾರೆ. ಅವ್ರ ಬಗ್ಗೆ ಈಗಲೇ ಅವರ ಹೆತ್ತವರು ಹೇಳಿದರು, ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿನಿ ಅವರು ನಮ್ಮ ಶಾಲೆಯಲ್ಲಿ. ಅವರ ಮುಂದಿನ ವಿದ್ಯಾಭ್ಯಾಸಕ್ಕೂ ನಾನು ಒಳ್ಳೆಯದನ್ನು ಬಯಸುತ್ತೇನೆ.
Thank you sir. ಆಗಲೇ ಹೇಳ್ದಾಗೇನೆ ಶರಣ್ ಅವರು ನಮ್ಮ ರಾಜ್ಯಕ್ಕೆ 3ನೇ ಸ್ಥಾನ ಪಡೆದು ನಮ್ಮ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದುಬಿಟ್ಟು ಎಲ್ಲರೂ ಕೂಡ ಹೆಮ್ಮೆಗೆ ಕಾರಣ ಆಗಿದ್ದಾರೆ. ಇವರ ಭವಿಷ್ಯ ಉಜ್ವಲ ಅಂತ ಹಾರೈಸ್ತಾ ವನಿಷ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.